ಈ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ boys versus girls 4 versus 4 ನಡೀತಾ ಇರುವಂತದ್ದು. ಹುಷಾರ ಮರ.
ಏಸು ಏ ಏಸ್ ಇತ್ತು ಬ್ರೋ. MP5 ಏ ಹೊಡಿತಾ ಇದ್ದಾರೆ.
ಇಲ್ಲಿ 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 ಹಿಂದೆ ಹಿಂದೆ ಹಿಂದೆ. ಅಯ್ಯೋ ಲೇ, ಇವ್ರು ಹುಡ್ಗಿರ ಏನೋ ಇವರು.
ಬ್ರೋ ಬ್ರೋ ಏಸಾಗುತ್ತೆ.
ಯಪ್ಪ ಎಮೋಟ್ಕನು.
<laughs> ಪುರಾಣದಲ್ಲಿ ರಾವಣ 10 ತಲೆ 20 ಕೈ ಇಟ್ಕೊಂಡು ಏಯ್ ಜಾನಕಿ ಅಂದ ತಕ್ಷಣ ರಾವಣ ನನ್ನ ಬಿಟ್ಬಿಡು ಅನ್ನೋದಕ್ಕೆ ನಾನೇನ್ ಅಶೋಕವನ ಜಾನಕಿ ಅಂದ್ಕೊಂಡಿದ್ಯಾ?
ಯಾರು?
ಲಾಕ್ ಲಾಕ್ ಅಣ್ಣ, ಲಾಕ್, ನಾನು ಲಾಕದೆ ಲಾಕದೆ.
ಸ್ವಿಚ್ ಆಗ್ತಿಲ್ಲ, ಸ್ವಿಚ್ ಆಗ್ತಿಲ್ಲ, ಸ್ವಿಚ್ ಆಗ್ತಿಲ್ಲ.
ಸಿಕ್ಕಾಕೊಂಬಾರ್ದು.
ಹಲೋ ಮೇಡಮ್, ಎಂತ ಕೆಲಸ?
ಹೇಳಿ ಸರ್. ಎಂತ ಕೆಲಸ ಅಂದ್ರೆ ಎಂತ ಇಲ್ಲ, ಕೂತಿದ್ದೀನಿ.
ಏನು ಮಾಡ್ತಿದ್ಯಾ? ಏನ ಅಲ್ಲ ಅಲ್ಲ, ಏನಾದ್ರು ಕಷ್ಟ ಮಾಡೋಣ ಅಂತ ಕರೆದಿದ್ದು ನಾನು ನಿನಗೆ ಕಂಟೆಂಟ್ಗೆ.
ಕಷ್ಟಮಾ? ಹಾ, ಆಡೋಣ, ಪರವಾಗಿಲ್ಲ.
ಅಲ್ಲ, ಈಗ ಇನ್ ಕೇಸ್ ಕಸ್ಟಮಲ್ಲಿ ಸೋತ್ರಗನ ಮತ್ತೆ ಬೇಜಾರು ಮಾಡ್ಕೋತೀರಾ ಅಂತ ಏನಾದ್ರು ಆ ಥರ ಫೀಲಿಂಗ್ ಇದ್ರೆ?
ಏ, ನಾವ್ ಸೋಲೋದ? ಫಸ್ಟ್ ಆಫ್ ಆಲ್ ಯಾರು ಹೇಳಿದ್ದು ನಾವು ಸೋಲ್ತೀರಿ ಅಂತ? ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಹೇಳಿಲ್ವಾ ಸಾಂಗ್ ಪುನೀತ್ ರಾಜ್ಕುಮಾರ್ ಅವರು?
ಹೇಳಿದಾರೆ, ಆಯ್ತು, ಅದಿರ್ಲಿ ಸೈಡ್ಗೆ. ಮತ್ತೆ ಈಗ ಸೋಳ್ತಿ ಮತ್ತೆ ಬೇಜಾರು ಮಾಡ್ಕೊಂಡು ಮತ್ತೆ ನಾನು ಕರ್ದಾಗ ಬರ್ದೇ ಇರೋದು ಆ ಥರ ಎಲ್ಲ ಆಗ್ಬಿಟ್ರೆ ಕಷ್ಟ ಅಂತ.
ನೋ ವೇ, ನಾವ್ ಸೋಲೋದು ಇಲ್ಲ, ನಾವ್ ಆತರ ಮಾಡೋದು ಇಲ್ಲ.
ಓಕೆ ಓಕೆ, ಒಂದು ಕೆಲಸ ಮಾಡೋಣ.
ಏನು?
ಈಗ ನಿನ್ಗೆ 1 versus 1 ಆಡಕ್ಕೆ ಇಷ್ಟನಾ ಅಥವಾ 4 versus 4 ಆಡ್ತೀಯಾ? ಹಾ ಬೇಡ ಬೇಡ, ಇರು ಇರು ಇರು. ಈಗ ನಿನ್ ಫ್ರೆಂಡ್ ಲಿಸ್ಟಲ್ಲಿ ಹುಡುಗಿರ್ ಇರ್ತಾರಲ್ಲ, ಅವ್ರನ್ನ ಕರ್ಕೊಂಬಾ, ನಾನು ಹುಡುಗರನ್ನ ಕರ್ಕೊಂಬರ್ತೀನಿ, ಓಕೆನಾ? ನೀವಾ ಅಥವಾ ನಾವಾ ನೋಡೋಣ.
Oh, you mean girls versus boys?
ಹಾಂ ಹಾಂ, ಚೆನ್ನಾಗಿರುತ್ತೆ, ಮಜಾ ಬರುತ್ತೆ, ಕಂಟೆಂಟು ಚೆನ್ನಾಗಿರುತ್ತೆ.
Okay, ಸರಿ, ಪರವಾಗಿಲ್ಲ, ಅದಕ್ಕೇನಂತೆ.
ಓಕೆ, ಕರ್ಕೊಂಬರ್ತೀಯಾ?
ಸರಿ ಇಲ್ಲ ಹಂಗಂದ್ರೆ ಒಂದ್ ನಿಮಿಷ ಇರು.
ಹಾಂ, ಕರಿ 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 ಬೇಗ. 4 ಜನ ನೀವು, 4 ಜನ ನಾವು, ಓಕೆನಾ?
ಸರಿ ಸರಿ, ಓಕೆ ಫೈನ್. ಸಂಗೀತ, ಕಷ್ಟ ಮಾಡ್ಬೇಕಂತೆ, ಅದು ಬಂದ್ಬಿಟ್ಟು ಗರ್ಲ್ಸ್ ವರ್ಸಸ್ ಬಾಯ್ಸ್ ಅಂತ.
ಹೇಳಿ.
ಅವ್ರು ನಾಲ್ಕ್ ಜನ ಕರ್ಕೊಂಡ್ ಬರ್ತಾರಂತೆ, ನಾವ್ ನಾಲ್ಕ್ ಜನ ಹೋಗ್ಬೇಕಂತೆ. ಸೊ ಇನ್ನೂ ಇಬ್ರು ಹುಡ್ಗಿರಿದ್ರೆ ಕರ್ಕೊಂಡ್ ಬರ್ತೀಯಾ?
ಏ ಭಯ ಇಲ್ಲ ತಾನೇ? ಭಯ ಇಲ್ಲ ತಾನೇ?
ಏ ಭಯ ಏನಿಲ್ಲ, ಸುಮ್ನೆ ಆಡ್ತೀನಿ.
ಓಕೆ, ಹುಷಾರು, All the best.
समझ रहे हो?
ಅಂದ್ರೆ ಏನ್ ನೀವು ನಮ್ಗೆ ಭಯ ಆಗತ್ತೆ ಆ ತರ ರೀತಿಗೆ ಹೇಳ್ತಿದ್ದೀರಾ?
Create. ನೀವು ಕ್ಯಾಂಪ್ ಗಿಂಪಿಂಗ್ ಎಲ್ಲ ಮಾಡ್ಕೊಂಡು ಆಡಬಾರ್ದು, ಓಕೆ?
ನಾವ್ ನಿಮ್ ತರ ಕ್ಯಾಂಪ್ ಆಡಲ್ಲ.
ಬಂದರೆ ಎದುರುಗಡೆ ಹಾಂ ಸರಿ ಸರಿ, ನೋಡ್ತೀನಿ ನೋಡ್ತೀನಿ, custom ಒಳಗಡೆ ನೋಡ್ತೀನಿ.
ಹ್ಮ್, ನೋಡಿ ನೋಡಿ ನೋಡಿ
ಓಕೆ, ಎದುರುಗಡೆ ಬಂದ್ಬಿಡ್ಬೇಕು ಟಕ ಟಕ ಅಂತ. ಎಲ್ಲಿದ್ರೆ ಅಲ್ಲೇ ಎಲ್ಲ ಇದು ಮಾಡ್ಕೊಂಡು ಆಡಬಾರ್ದು, ಓಕೆ?
ನೋಡಿ ನೋಡಿ,
ಫ್ರೀಯಾಗಿ ಆಡಬೇಕು, ತುಂಬ ಓಲ್ಡ್ ಆಡಬಾರ್ದು, ಓಕೆನಾ?
ನಾವ್ ಹಂಗೆಲ್ಲ ಆಡಲ್ಲಪ್ಪ.
ಡನ್. ಕ್ರಿಯೇಟ್ ಮಾಡಿಸ್ಲಾ?
ಸರಿ, ಓ ಡನ್.
So hello guys, welcome back to the new video. ಈ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ boys versus girls 4 versus 4 ನಡೀತಾ ಇರುವಂತದ್ದು. Let's go, ಯಾರು ಗೆಲ್ತಾರೆ ಅಂತ ನೋಡೋಣ. ಯಾರಾದ್ರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಹೈಪ್ ಅಂತ ಕಾಣಿಸುತ್ತೆ, ಲೈಕ್ ಹೊಡೆದ ತಕ್ಷಣನೇ ಹೈಪ್ ಪಾಯಿಂಟ್ಸ್ ಕೂಡ ಸ್ವಲ್ಪ ಕೊಡಿ. ಈ ವಿಡಿಯೋ ಒಂದ್ ಸ್ವಲ್ಪ ರೀಚ್ ಔಟ್ ಆಗುತ್ತೆ, ಓಕೆನಾ? ಎಲ್ಲರಿಗೂ ಶುರುವಾಗ್ತಿದೆ ಹುಡುಗಿರ್ ವರ್ಸಸ್ ಹುಡುಗರು. ಸ್ಟಾರ್ಟ್ ಮಾಡ್ಲಾ? ನೋಡೋಣ. ತುಂಬಾ ಸ್ಟ್ರಾಂಗ್ ಇದಾರಂತೆ ಹುಡುಗಿರು. ಬಂದ, let's go. ಏನೋ ಮಯೂರ್, ಹಾಡೆಲ್ಲ ಆಡ್ತಿದ್ಯಾ? ಏನ್ ಕತೆ?
ಆ
ಹಾಡೆಲ್ಲ ಬರ್ತಿದೆ.
ಏನ್ ಇವಾಗ ನೋಡಿ, ಇವಾಗ ಎಲ್ಲ ಬರ್ತಾ ಇರುತ್ತೆ ಇವಾಗ ಆಚೆ.
ಹುಡುಗಿರಂತನಾ?
ನೋಡಿ ನೋಡಿ.
ನೋಡು, ಯಾವ್ದಾದ್ರು ಹುಡುಗಿ ನೋಡು ಇದರಲ್ಲಿ ಗುಂಪಲ್ಲಿ
ಆ
ಯಾವ್ದಾದ್ರು ಹುಡುಗಿ ನೋಡು.
हरामी हो।
ಹುಷಾರು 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 ಮಯೂರ. ಅಯ್ಯೋ ಯಪ್ಪ,
ಅಯ್ಯಪ್ಪ.
ಏನು ಹಂಗೊಡ್ಸ್ಕೊತಾ ಇದ್ಯಾ?
ಪವರ್ ಬಂದ್ಬಿಟ್ಟಿದ್ದಾರೆ ಇವಾಗ.
ಓಯಮ್ಮ, ಅಯ್ಯೋ
ಏ ಹೆಡ್ ಶಾಟ್ ರಾಯಲ್.
ಅಯ್ಯ, ಏನದು ಇವ್ರು ಹುಡುಗಿರ ಏನೋ ಇವರು ಹೊಡೆದ.
ಬ್ರೋ ಬ್ರೋ
ಅಯ್ಯೋ
ಹೆಡ್ ಶಾಟ್ ಹೊಡಿತಾ ಇದ್ದಾರೆ.
ಶಿಟ್, ಕವರ್ಗೆ ಹೋಗ್ಬೇಕು, ಕವರ್ಗೆ. ಓ
ಮೂನ್ ಲೈಟ್.
ಲೋ, ಏನು ಇದು? ಸನ್ಲೈಟ್ ಅಲ್ಲ ಕಣ ಅದು, ಮೂನ್ ಲೈಟ್.
Moon light.
ಇವಾಗ ಸದ್ಯ ಸ್ಟ್ರೀಟ್ ಲೈಟ್ ಅನ್ಲಿಲ್ಲ. Oh my god, what the hell guys.
ನೋಡಿ ಇವಾಗ ಫಾರ್ಮ್ ಅಲ್ಲಿ.
ಏ ಹುಷಾರೋ, ಏನು ಹಿಂಗ್ ಹೊಡಿತಾವ್ರಿ ಇವರು?
ಹ್ಞೂ ಅದೇ.
ಯಪ್ಪ, ನೀನು ಹೋಗಿ ಹೋಗಿ ಹೊಡ್ಸ್ಕೊಂತ ಇರೋದು.
ಬ್ರೋ ಬ್ರೋ ಜೊತೆಲಿ ಆಡ್ಸಿ, ಎಲ್ಲ ಜೊತೆಲಿ ಆಡ್ಸಿ, ಅವಾಗ ಆರಾಮಾಗಿ ಹೊಡಿಬೋದು. ಅಲ್ಲಿ ಇಲ್ಲಿ ಬ್ರೋ ಈತಿದಂಗೆ.
ಓ ಮೈ ಗಾಡ್.
ಕ್ಯಾಶ್ ಬ್ರೋ, ಮೇಲೆ ಹತ್ಬೇಡಿ, ಕೊಡ್ತಾರೆ.
ಓಕೆ, ಇಲ್ಲಿ ಇಲ್ಲಿ ಇಲ್ಲಿ.
ಓ ಮೈ ಗಾಡ್. ಅಲ್ಲಿ ಕುಂತಿ ಸ್ಕೋಪ್ ಹಾಕಿದ್ದಾರೆ.
ಓಯ್, ಅಲ್ಲಿ ರೆಡ್ ಕಲರ್ ವಾಲ್ ಹೀಲ್ ಆಗ್ತಾ.
ಬ್ರೋ ಬ್ರೋ ಎಲ್ಲಿಂದ ಹೊಡಿತಾರೋ ಗೊತ್ತಾಗ್ತಾ ಇಲ್ಲ, ಸೀರಿಯಸ್ ಆಗಿ ಎಲ್ಲಿಂದ ಹೊಡಿತಾರೋ ಗೊತ್ತಾಗ್ತಾ ಇಲ್ಲ.
ಇಲ್ಲಿ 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 ಇಲ್ಲಿ, ಹುಷಾರು ಹುಷಾರಲ್ಲಿ, ಹುಷಾರು ಹುಷಾರು, ಸರಿ ಇಲ್ಲ ಇವರು.
ಔಷಧ.
ಏಯ್ ಅಪ್ಪ, ಏಯ್ ಏಯ್ ಏಯ್, ಹುಷಾರು.
MP5 king.
ಏನು ಇದು MP5 ಹಿಂಗೆ?
ಮೂರ್ ಜನ ಅಲ್ಲೇ ಹೋದ್ರೆ.
ಅಯ್ಯೋ, ನಾನು ಕೆಳಗಡೆ ಬಿದ್ದೆ.
ಒನ್ ನಾಲ್ಕು ಮತ್ತೆ.
ಹುಷಾರು ಮರ.
ಅಬ್ಬೋ.
ಅಯ್ಯೋ
ಬ್ರೋ, ಏಸು ಏಳು ಏಸ್ ಇತ್ತು ಬ್ರೋ. MP5 ಏಳು ಹೊಡಿತಾ ಇದ್ದಾರೆ.
ಇಲ್ಲಿ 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 ಹಿಂದೆ ಹಿಂದೆ ಹಿಂದೆ. ಅಯ್ಯೋ
ಯಪ್ಪ, ನಾನು ಹೀಲ್ ಆಗ್ಬಿಟ್ಟಿನಿ ಬಂದು.
ಲೇ, ಇವ್ರು ಹುಡ್ಗೀರ ಏನೋ ಇವರು.
ಬ್ರೋ ಬ್ರೋ ಏಸಾಗುತ್ತೆ.
ಬ್ರೋ, ನನಗೆ ಗ್ಲಿಚ್ ಗೊತ್ತು. ಶಿಟ್, ಯಪ್ಪ.
ಯಪ್ಪ ಎಮೋಟ್ಕನು. ನಾನಂತೂ ಹುಷಾರಾಗಿ ಆಡ್ತೀನಪ್ಪ,
ಕವರೇ ಬಿಡಬೇಡಿ ಬ್ರೋ ನೀವು.
ನಾನು ಕವರ್ ಬಿಟ್ಟು ಹೋಗಲ್ಲ. ಯಪ್ಪ ಏನು ಹಂಗ ಬಾರಿಸ್ತ.
ಬ್ರೋ, ಹುಡುಗಿರಂತ ಕೇರ್ಲೆಸ್ ಆಗಿ ತಗೋಬಾರ್ದಿತ್ತು.
ಶಿಟ್. ಏ ಹುಷಾರ್ ಕಣ್ರ, ಹುಷಾರ್ ಕಣ್ರ, ಹುಷಾರ್
ಎಲ್ಲ ಜೊತೆಗ್ ಜೊತೆಗಾಡ್ಸಿ ಬಂದು ಕೆಚ್ಚಾಕ್ಬಿಡೋಣ ಹಂಗೆ. ಮೂತ್ ಮುತಿ ಮೇಲೆ, ಮೂತ್ ಮುತಿ ಮೇಲೆ ಹೊಡೆದ್ ಕಳ್ಸೋಣ.
ಹುಷಾರ್ ಹುಷಾರ್. ನಿನಗೆ ಬೀಳುತ್ತೆ ಹುಷಾರು. ಮುತ್ತು ಮುತ್ತು ಮೇಲೆ ಹುಷಾರಾಗಾಡಿ ಹುಷಾರಾಗಾಡಿ. ಅವ್ರು ಗುಂಪಲ್ಲಿ ಆಡ್ತಾವ್ರೆ, ನೀವು ನೋಡೋ ಸ್ಪಿಟ್ ಸ್ಪಿಟ್ಟಾಗಿ ಆಡ್ತಿದ್ರ.
ಅಬ್ಬಾ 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 ಅಬ್ಬಾ, ಹ್ಯಾಕರ್ ಆರ್ what?
ನನ್ನ ಮುಂದೆ ಯಪ್ಪ ಬೇಡ ಬೇಡ ಬೇಡ, ಓಡ್ರು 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 ಓಡ್ರು.
ವೋಲ್ಟರ್ ಬ್ರೋ ಫುಟ್ಟು.
ಇಲ್ಲ ಎಂತ ಇದು? ಓಕೆ,
ಎರಡು ಎರಡು.
ಅಯ್ಯೋ ಜಸ್ಟ್ ಮಿಸ್ ಕಣೋ, ಒಳಗಡೆ ಹೊರಟು ಬಿಟ್ಲ.
ಹೊಡಿತಾ ಇದೀಯ, ಹೊಡಿತಾ ಇದೀಯ.
ಇಲ್ಲಿ
ನಾಲ್ಕು.
Revive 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 revive.
ಒಬ್ಬರೇ ಒಬ್ಳು ಇವಾಗ.
ಯಪ್ಪ
ಒನ್ ಟ್ಯಾಪ್ ಹೊಡೀರಿ, ಒನ್ ಟ್ಯಾಪ್. ಲಾಸ್ಟ್ ಒಂದು ಟ್ಯಾಪ್, ಕಮಾನ್.
ಏನು ಇದು ಹಿಂಗೆ ಹೊಡಿತಾವಳೆ?
ಎಲ್ಲವ್ರು ಮನೆ ಮೇಲೆ ಅವ್ರಲ್ವಾ ಬ್ರೋ?
ಇಲ್ಲಿ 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 ಮೂನ್ ಲೈಟ್ ಅನ್ಸುತ್ತೆ, ಮೂನ್ ಲೈಟು. ಏಯ್ ಹೆಂಗೋ
ಎಲ್ಲಿ ಬ್ರೋ?
ಬೇಕಿತ್ತ ನಿನ್ಗಿದು? ಇಲ್ಲಿ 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 ನನ್ನನ್ನು ಯಾಕೋ ಬ್ಲಾಕ್ ಮಾಡ್ತೀಯ ತಿಕ್ಲಾ? ಒಳಗಡೆ ಒಳಗಡೆ ಒಳಗಡೆ. ಏಯ್ ಏನದು? ಏನು ಭಯ ಆಗ್ತೈತ ಮರ ಇದು? ಏನ್ ಹಿಂಗ್ ಹೊಡಿತೆ?
Bro bro revive revive.
ಅಲ್ಲೇ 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 ವಾಲಿಂದ ಹುಷಾರು.
Bro ಸಖತ್ತಾಗಿ ಆಟ ಆಡಿಸ್ತವ್ರೆ.
ಅಮ್ಮ ಏನು ಮರ ಇದು ಹಿಂಗ್ ಹೊಡ್ತು. ಇವ್ ಬಿಟ್ರೆ ಏಸಿ ಹೊಡಿತಾವ್ರಲ್ಲ ಒಬ್ಬೊಬ್ರು. ಎಲ್ಲಿದ್ರೆ ಅಲ್ಲೇ ಕವರಿಂದಾನೆ ಎಲ್ಲಾರನು ಜಡಿಸ್ತಾವ್ರೆ.
ಎಲ್ಲ ಸ್ಟ್ರಾಟಜಿ ಎಲ್ಲ ಪ್ಲಾನ್ ಮಾಡಿದ್ದಾರೆ.
ಏನೋ ಪ್ಲಾನ್ ಮಾಡ್ಕೊಂಡು ಬಂದವ್ರು ಇವ್ರು. ಮಾನ ಮರ್ಯಾದೆ ಹೋಗುತ್ತೆ ಕಣೋ ಸೋತ್ರ, ನಿಜ ಹೇಳ್ತಾ ಇದ್ದೀನಿ.
ನಾನು ಆಡ್ತೀನಪ್ಪ, ನೀ ಯಾರು ಕನ್ನಡಿ ಇರ್ತಾರ ಅವ್ರಿಗೆ ಅಷ್ಟೇ ಲಾಸ್ಟ್.
ಓಹೋ ಗಾಯ್ಸ್, ಗೆಲ್ತೀವ ಸೋಲ್ತೀವ ನನಗೆ ಕಾನ್ಫಿಡೆನ್ಸ್ ಹೋಗ್ತೈತೆ. ನೀವು ಒಂದ್ಸಾರಿ ಲೈಕ್ ಮಾಡಿಬಿಡಿ, ಓಕೆನಾ ವೀಡಿಯೋಗೆ. ನನಗೆ ಲೈಕ್ ಮಾಡಿದ ತಕ್ಷಣ ಐಪ್ ಅಂತ ಬರುತ್ತೆ, ಆ ಐಪ್ ಮೇಲೆ ಒತ್ತಿ ಪಾಯಿಂಟ್ಸ್ನ ಕೊಡಿ ಹೈಪ್ಗೆ. ಇವಾಗ ನೋಡಿ ಏಸ್ ಹೊಡ್ಕೊಂಬರ್ತೀನಿ ನೋಡಿ ನಾನು. ಓ ಅಯ್ಯೋ ಬೇಡಪ್ಪ, ಇದ್ಯಾವುದೋ ಕಣ್ಣು ಹೊಸ ಕಣ್ಣೆಲ್ಲ ಎತ್ಕೊಂಡು ದಡ ದಡ ಬಡಬಡ ಮಾಡ್ತಾವ್ರಿ ಇವರು. ಎಲ್ಲೋದ್ರು?
ಆಚೆ ಬ್ರೋ, ಹ್ಯಾಕರ್ ಬ್ರೋ ನೀನು ಈ ತರ ಆಡಿದ್ರೆ.
ಬ್ರೋ ಇಬ್ರು ಸೇರ್ಕೊಂಡ್ ನೋಡಿದ್ರು, ಇಬ್ರು ಇಬ್ರು
ಈ ರೈಟಿಂದ ರೈಟಿಂದ ರೈಟಿಂದ
ಬ್ರೋ ಇಮೋಟ್ ಆಗ್ತವ್ರೆ.
ಒನ್ ಡೌನ್. ಎಮೋಟ್ ಹಾಕಿದ್ರಾ? ಅಪ್ಪ ಕ್ಲಿಯರ್ ಮಾಡ್ಕೊಂಬರ್ತೀನಿ ತಾಳ ಮರೆ. ಮತ್ತೆ
ರಿವೆ ಕೊಡ್ತಾರೆ ಇಲ್ಲಾಂದ್ರೆ.
ಎಮೋಟ್ ಹಾಕೋರು.
ಇಲ್ಲಿ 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 ಇಲ್ಲಿ
ಒಪ್ಪ.
ಲೈಟ್.
ಇವಾಲ ಲಾಸ್ಟ್ ಲಾಸ್ಟ್ ಪರ್ಸನ್ ಇಲ್ಲಿ ಇಲ್ಲಿ.
ಫ್ಲಾಶ್ ಬ್ರೋ ಬೀಳುತ್ತೆ ಬೀಳುತ್ತೆ, ಹೀಲಾಗಿಲ್ಲ ಅಂದ್ರೆ ನಾಕ್ ಹಾಕ್ತಾರೆ ಫ್ಲಾಶ್ ಬ್ರೋ ಈಗ.
ಏನ್ ಹೊಡಿತೀಯ ನೀನು? ಒಂದು ನಾನು
ಏಯ್ ಏಯ್ ವಾಲ್ ಬಿಟ್ಟು ಬರ್ತಿಲ್ಲ, ವಾಲ್ ಬಿಟ್ಟು ಬರ್ತಿಲ್ಲ. ಏ ನಾನು ನಾಲ್ಕು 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 ಹಾಕ್ತೀನಿ ಈಗ.
ಇಲ್ಲೇ ಬನ್ನಿ, ಎಲ್ಲರೂ ಹೀಲಾಗಿ, ಇಲ್ಲಾಂದ್ರೆ ಒನ್ ಟ್ಯಾಪೇ ಹೊಡ್ಕೊಳ್ಳೋದು.
ಹುಷಾರು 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 ಹುಷಾರು.
ಹೋಯ್ತು.
ಹಾಂ ನೈಸ್. Moon light. ಈ ಮೂನ್ ಲೈಟ್ ಏನು ಯಪ್ಪ, ಲಾಸ್ಟ್ವರೆಗೂ ಆಡಿಸ್ತಾ ಇರ್ತಾಳಲ್ಲ. ಹುಡುಗ್ರ ಕೈಯಲ್ಲೆಲ್ಲ ಆಡಿಸ್ತವ್ರೆ ಅನ್ಸುತ್ತೆ ಕಣ.
ಅದೇ ಪ್ಲಾನಿಂಗ್
ಅದೇ ಹುಡುಗ್ರ ಕೈಯಲ್ಲಿ, ಹುಡುಗಿರಂತ ಹೇಳ್ಬಿಟ್ಟು ಹುಡುಗ್ರ ಕೈಯಲ್ಲಿ ಆಡಿಸ್ತಾರೆ
ಓ ಹಿಂಗೆ ಇರೋದು ಡೀಲಿಂಗ್ಸ್
ಹಿಂಗೆ.
ನೋಡಿ.
ಏ ಅಪ್ಪ, ಎರಡು ಎರಡು ಈಕ್ವಲ್ ಆಗೋಯ್ತಲ್ಲೋ. ಸೊನ್ನೆಯಲ್ಲಿ ಹೊಡಿಯೋಣ ಅಂತ ಬಂದ್ರೆ ಈ ಥರ ಆಯ್ತಲ್ಲ. ಇಲ್ಲಿ ಇಲ್ಲಿ ಇಲ್ಲಿ
ಯಾರು ಇದಾರೆ ಕಾಣಿಸ್ತಾನೆ ಇಲ್ಲ.
ಬ್ರೋ.
ನನ್ನ ಹತ್ರ ನಾಲ್ಕು ಜನ ಬಂದ್ರು,
ಇಲ್ಲಿ ಇಲ್ಲಿ ನನ್ನ ಮುಂದೆ.
ನಾಲ್ಕು ಜನ.
ಈ ಡೌನ್ ಆಯ್ತು ಡೌನ್ ಆಯ್ತು ಡೌನ್ ಆಯ್ತು. ಬಟ್ ನನ್ನ ಹೆಲ್ತ್ ಹೀಲಿಂಗ್ ಇಲ್ಲ.
ಬನ್ನಿ, ನಾನ್ ಕೊಡ್ತೀನಿ ಮೆಡಿಕಿಟ್.
ಇದೆ ಇದೆ, ಅದ ಹಾಕ್ಕೊಂತೀನಿ, ಹಾಕ್ತೆ. ಇಲ್ಲೊಂದು ನಾಲ್ಕು ಮಾಡಿದ್ದೀನಿ ನನ್ನ ಮುಂದೆ ನಾಲ್ಕು.
ಬ್ರೋ
ಇನ್ನೊಬ್ಬರೇ ಇರೋದು, ಇನ್ನೊಬ್ಬರೇ ಇರೋದು.
ಬ್ರೋ ರಿವೆಂಜ್ ತೀರಿಸ್ಕೊಂಡೆ.
ಹೌದಾ? ಎಮೋಟ್ ಹಾಕ್ಲಾ? ಎಮೋಟ್ ಹಾಕ್ಬೋದು ತಾನೇ?
ಯಾಕೆ ಎಲ್ಲ ಹಾಕಿ, ಎಲ್ಲ ಏನೇ ಬಂದ್ರು ಎಲ್ಲ ಹಾಕ್ಬಿಡಿ.
ಹ್ಞೂ ಮತ್ತೆ ರಿವೈನ್ ಗಿವೈನ್ ತಗೊಳಲ್ಲ ತಾನೇ?
ಆಮೇಲೆ ಏನಾರ ಅವ್ರ ಏನಾರ ರೊಚ್ಕೆದ್ರು ಅಂದ್ರೆ ನೋಡೋಣ.
ಯಪ್ಪ
ಅಯ್ಯೋ ಅಕ್ಕ ನೋಡಿ ಅಕ್ಕ.
ಮನೇಲಿ ಇದಾರೆ ಅನ್ಸುತ್ತೆ, ಮನೇಲಿ ಇದಾರೆ ಅನ್ಸುತ್ತೆ.
ತಡಿ ತಡಿ ತಡಿ, ನಾನು ಹೋಗ್ತೀನಿ ತಡ. ಎಲ್ಲಿ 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 ಒಂದು ಗುದ್ದು ಗುದ್ದು ಬರ್ತೀನಿ ತಾಳು. ತಾಳ್ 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 ತಾಳು.
MP5 ಅಂತ ಹೊಡೆದ್ರು.
ಬರ್ಬೇಕು ಬರ್ಬೇಕು ಒಂದು.
ಇರು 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 ಇರು. ಏಯ್ ಏನು ಬಾಲೆಲ್ಲ ಹಾಕ್ಬಿಟ್ಟು. ಶೇಟ್, ಬಲಿ ಬಕ್ರ ಆಗ್ತಿದ್ದ ಈಗ ನೀನು. ಬರೀ ವಾಲ್ ಹಾಕ್ತಾಳೆ, ಹೊಡಿತಾ ಇಲ್ಲ ಗನ್ನಲ್ಲಿ. ತಲೆ ಕಾಣಿಸ್ತೈತೆ ನನಗೆ, ತಲೆ ಕಾಣಿಸ್ತೈತೆ.
ಎರಡು ಶಾಟು.
ಹುಷಾರು ಹುಷಾರು ಹುಷಾರು. ಕವರ್ಗೆ ಬಂದ್ಬಿಟ್ಟಿದೆ, ಕವರ್ಗೆ.
ನಾನ್ ನಾಲ್ಕು.
ಏಯ್ ಏನು ಇದು? ಏಯ್
ಬ್ರೋ, ಎರಡ್ ನಾಲ್ಕು.
ಏ ಮನೆಯಲ್ಲಿ, ಮನೆ ಮ್ಯಾಗೆ, ಮನೆ ಮ್ಯಾಗೆ.
ಎಲ್ಲಿ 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 ಮನೆ ಮೇಲೆ?
ಬ್ರೋ, ಏಸಾಗುತ್ತೆ ಬೇಡ.
ಏಯ್ ಶಟ್, MP5 ಇರೋದು. ಶಿಟ್,
ಹೊಡಿಬೇಕು.
ಯಪ್ಪ
ಮುಗೀತು ಕತೆ.
ಅಬ್ಬಾ,
ಬಾಡಿ ಬಿತ್ತ ಮರ ಅದು. MP5 ಇಟ್ಕೊಂಡು ಎಲ್ಲಿ ಗ್ಯಾಪ್ ಅಲ್ಲೆಲ್ಲ ಹೊಡಿತಾವಳಲ್ಲ.
ಒಂದೊಂದ್ ಬುಲೆಟ್ ಅಲ್ಲೂ ಎಡ್ ಹೊಡಿತೀನಿ ನೋಡ್ರಿ ಈಗ ಹೋಗಿ.
ಹೋಗ್ ಹುಷಾರು. ಆ ಯಾರದು ಹಂಗ್ ಬಿದ್ರು?
Bro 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 bro.
ಇಲ್ಲ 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 ಇಲ್ಲ, ನನ್ ಮುಂದೆ ಲೇ. ಏ
ವಾ ಏನಿದು?
ನೋಡಿದ್ರಲ್ಲಿ ಕತ್ತಮ್ಮ.
ಬ್ರೋ, ಎಮೋಟ್ ಹಾಕ್ತಾರೆ ನೋಡಿದ್ರ? ಉಯ್ ಬ್ರೋ, ಓ AW ಬಂತು.
ಹೋಗ್ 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 ಹೋಗು. ಶೀಟ್,
ಅಬ್ಬಾ ದೇವ್ರೆ.
ಏ ಎಂತ ಇದು?
ಬ್ರೋ ಬ್ರೋ, ರಿವೈವ್ ಕೊಡಕ್ಕೆ ಬಿಡ್ಲಿಲ್ಲ, ಹೊಡೆದ್ಬಿಟ್ರು. ಬ್ರೋ, ರಿವೈವ್ ಹಾಕಿ. ಬ್ರೋ, ರಿವೈವ್ ಕೊಟ್ಕೊಟ್ರು, ರಿವೈವ್ ಕೊಟ್ಕೊಟ್ರು.
ರಿವೇ ಆಗ್ತಾ ಇದೆ, ರಿವೇ ಆಗ್ತಾ ಇದೆ.
ಕೊಟ್ಟೆ ಕೊಟ್ಟೆ ಕೊಟ್ಟೆ. ಬಾ ಇಲ್ಲಿ, ಎಲ್ಲಿದ್ಯಾ? ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ರಿವೈವ್ ಮಾಡ್ತೀನಿ ಬಾ.
ಆಯ್ತು ಆಯ್ತು.
ಥೂ, ನನ್ನನ್ನು ಬುಕ್ ಮಾಡಿದ್ರಿ ಇಲ್ಲಿ. ಆ ಕಡೆ ಈ ಕಡೆ ಹೋಗಕ್ಕಾಗ್ದಿರಾ. ಏಯ್
ವೋಲ್ಟರ್ ಬ್ರೋ ನಾಲ್ಕು.
ಯಾ
ಅಯ್ಯೋ ಅಪ್ಪ.
ಮೈ ಬ್ರೋ, ನಾಲ್ಕ್ ಜನ ಹೆಂಗ್ ಉದುಮ್ತಾರ ನೋಡ್ರಿ ನಿಮ್ ಹಾಕೊಂಡೀಗ.
ಒಂದ್ ಬರೇ ಫೈರ್ ಮಾಡಿ ನೀವು ಗೊತ್ತಾದ್ರೆ ಮುಗೀತು. ಅಕ್ಕಿ
ಮುಗೀತು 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 ಅಷ್ಟೇ.
ಮುಗೀತು.
ಒಂದ್ಸಲ ಮಿಸ್ ಆಯ್ತಂದ್ರೆ ಮುಗೀತು.
ಹೊಡಿಯೋ ಹೊಡಿಯೋ ಹೊಡಿಯೋ. ಆಹಾ ಆಹಾ, ಡಬಲ್ ಸ್ನೈಪರು, ಡಬಲ್ ಸ್ನೈಪರ್ ಕಣೋ. ಅವ್ರಿಗೆಲ್ಲರಿಗೂ ಮದುವೆ ಆಗಿದ್ಯೇನು ಕೇಳಬೇಕಿತ್ತು ಮರ. ಮದುವೆ ಆಗಿದ್ರೆ ಒಪ್ಕೋಬಾರ್ದಾಗಿತ್ತು. ಗಂಡಾಡ್ ಕೊಟ್ಬಿಟ್ರೆ ಅಲ್ವಾ? ಮದುವೆ ಆಗದೆ ಇರೋರ್ಗೆ ಇದು ಮಾಡ್ಕೊ. ತಮ್ಮ ಇದಾನ ಅಂತ ಕೇಳ್ಕೊಂಡು ಆಮೇಲೆ ಏ ನಾನು ಸೆಂಟ್ರಲ್ ಸಿಕ್ಕ ಬಂದ್ಬಿಟ್ಟಿನಿ ಕಣೋ, ಈ ಕಡೆ ಆ ಕಡೆ ಲಟಾಯಿಸ್ತವ್ರೆ. ಯಪ್ಪೋ
ವೋಲ್ಟರ್ ಬ್ರೋ ಬ್ಲಾಸ್ಟ್ ಸಿಗಾಕೊಂಡ್ರು.
ನನ್ನ ಕತೆ ಮುಗ್ದೋಯ್ತು ಈಗ. ಅವ್ರು ರಶ್ ಮಾಡಬಾರ್ದಷ್ಟೆ. ಆ ನೀನೇನಾ?
ಆ
ಎಲ್ಲೋ ಇವರು? ಅಯ್ಯೋ ಅಯ್ಯೋ, ಇಲ್ಲಿ ಇಲ್ಲಿ ಇಲ್ಲಿ. One down, one down. ಆ ನೈಸ್ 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 ನೈಸ್. 9 ಕಿಲ್ಲ. ಯಪ್ಪ ಕಿಲ್ಗಳು ನೋಡೋರು. ನಂದೇ ಎರಡು ಎರಡು 4 ಕಿಲ್ ಹೊಡ್ ಸುಮ್ಮನೆ ಇದ್ದೀನಿ.
ಹೆಸ್ರುಗ್ ಮಾತ್ರ ಕ್ವೀನ್ ಅಂತ, ಅಲ್ಲಿ ನೋಡಿದ್ರು ಹುಡುಗರು ಆಡ್ತಿದ್ರೆ
ಅದೇ ಅಷ್ಟೇ ಅಷ್ಟೇ ಹುಡುಗರೇ ಆಡ್ತಿರೋದಲ್ಲ.
ಹೋಯ್ತಿದ್ದಂಗೆ ಏನ್ ಪ್ಲಾನ್ ಎಲ್ಲ ನೋಡ್ರಿ.
ಇಲ್ಲಿ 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 ನನ್ನ ಹತ್ರ.
ಒನ್ ಟ್ಯಾಪ್ ಹೊಡೆದು.
ಯಾರು
ಲಾಕ್ ಲಾಕ್ ಅಣ್ಣ ಲಾಕ್, ನಾನು ಲಾಕ್ ಅದೇ ಲಾಕ್ ಅದೇ.
ಸ್ವಿಚ್ ಆಗ್ತಿಲ್ಲ, ಸ್ವಿಚ್ ಆಗ್ತಿಲ್ಲ, ಸ್ವಿಚ್ ಆಗ್ತಿಲ್ಲ.
ಬ್ರೋ ಸೆಂಟರ್ ಸಿಗಾಕೊಂಬಾರ್ದು.
ಕ್ಯಾಂಪ್.
ಇರಿ ಒಂದ್ ನಿಮಿಷ, ಪೌಡ್ರ್ ಕೈ ಪೌಡ್ರ್ ಹಾಕೋಬರ್ತೀನಿ, ಇರಿ ಪೌಡ್ರ್ ಹಾಕೊಂಡು.
ಇಬ್ಬರು ಲೆಫ್ಟ್ಗೆ ಇಬ್ಬರು ರೈಟ್ಗೆ ಇರಿ ಗೈಸ್. ಈ ಕಡೆ ಇಲ್ಲಿ ಇಬ್ಬರು ಲೆಫ್ಟ್ಗೆ ಇಬ್ಬರು ರೈಟ್ಗೆ ಇರಿ.
ಬ್ರೋ ಹಿಂಗ್ ಕುತ್ಕೊಂಡ್
ನಾನು ಒಂದು ಡ್ಯಾಮೇಜ್ ಕೊಡ್ತೀನಿ ಈಗ. ನಾ ಡ್ಯಾಮೇಜ್ ಗೈಸ್,
ಬ್ರೋ
ಗೈಸ್ ಲೆಫ್ಟಿಂದ ಬರ್ತಾರೆ ಎಲ್ಲರೂ. ನಾನು ದೂರದಿಂದ ಕವರ್ ಕೊಡ್ತೀನಿ. ಸೀರಿಯಸ್ ಸೀರಿಯಸ್ ಗೈಸ್. ಇದು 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 ಇಲ್ಲಿ ನಾಲ್ಕು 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 ಹೋಗಿ ಹೋಗಿ ಇಲ್ಲಿ ರಿವೈವ್ ಮಾಡಿಬಿಡ್ತಾರೆ ಗೈಸ್. ಯಾಕ್ರೋ ಅಲ್ಲೇ ಹೆಣ್ಮಕ್ಳ ಥರ ಓಡಿಸ್ಕೋತಿರಲ್ಲ ಹೋಗಿ.
ಒಬ್ಬನೇ ಇರೋದು.
ಹಾಂ, nice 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 nice, good job. ನಾನು ಇಲ್ಲಿ ದೂರದಿಂದ ದೂರದಿಂದ ಕೊಡ್ತೀನಿ.
11 ಕಿಲ್ಲು.
ಅಪ್ಪ
ಇವರೆಲ್ಲ ಈ ಸ್ಪಾಟ್ಸ್ ಬರ್ದೆ ಏನ್ ಮಾಡ್ತಾವ್ರ ಬ್ರೋ?
ಹೌದಲ್ಲ, ಒಂದು ಟೀಮ್ ಮಾಡ್ಕೋಬೇಕಿತ್ತು. ನಾನು ಈ ಕಡೆ ರೈಟ್ ಲೆಫ್ಟ್ಗೆ ಯಾರಾದರೂ ಪೀಕ್ ಕೊಟ್ರೆ ನೋಡ್ತೀನಿ ನಾನು. ಒಂದು ಎಲ್ಲ ಬರ್ತೈತಿ, ಇಲ್ಲಿ ಒಂದು ಬರ್ತೈತೆ.
ಫ್ಲಾಶ್ ಬ್ರೋ ನಾಲ್ಕಾದ್ರ ಅನ್ಸುತ್ತೆ, ಮೂರ್ ಜನ ಇಲ್ಲೇ ರಶ್ ಆದ್ರು ಬ್ರೋ.
ಹ್ಞೂ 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 ಹ್ಞೂ
ಇಲ್ಲ full squad full squad.
Royal Q knock one tap.
Nice. ಇಲ್ಲಾರೋ ಇದ್ದಾರೆ ಹುಡುಗಿ ಕಾಣಿಸ್ತೈತೆ.
Oh my god.
Mayur bro
ಈ ಶಿಟ್ ಮಿಸ್ ಆಯ್ತು ಕಣ. ಹಿಂದೆ ಹಿಂದೆ ಬರ್ತಾ ಇದ್ದೀನಿ,
ಒಂದು ಹೆಡ್ ಶಾಟ್
One tap ಹೊಡಿ ಬ್ರೋ, ಒನ್ ಟ್ಯಾಪ್ ಹೊಡಿ ಮತ್ತೆ.
ಬರ್ತಾ ಇದ್ದೀನಿ ನಾನು ಈ ಕಡೆ.
ಹೊಡೆದಿದ್ದೀನಿ.
ನೀನಿಬ್ಬರೇ ಇರೋದು, ಇನ್ನಿಬ್ಬರೇ ಇರೋದು. ರಿವೈವ್ ಮಾಡ್ಕೊಳಕ್ ಬಿಡ್ಬೇಡ್ರಿ. ಏಯ್ ರಿವೈವ್ ಮಾಡ್ಬಿಟ್ರಲ್ಲಯ್ಯ.
ರಿವೈವ್ ಮಾಡ್ಬಿಟ್ರು.
ಈಗ ನಾನೊಬ್ಬನೇನಾ ಅಲ್ಲಾಡಿಸ್ಬೇಕೀಗ.
ಇಟ್ಟು ಇಟ್ಟು ಅಲಾಸಿ ಪಟ್ಟಂತ ಅಲಾಸಿ. ಒನ್ ಟ್ಯಾಪ್. ಓ ಮೈ ಗಾಡ್, ನೈಸ್ ಆಗಿ.
Down down.
ಒಬ್ನೇ ಇರೋದು.
ಓಯ್ ಉಯ್ ಎಲ್ಲಿ ಬ್ರೋ?
ಹೊಡ್ರು
ಇಲ್ಲಿ
ಲೋ ಕಾಣಿಸ್ತಾ ಇಲ್ಲ ಕವರಿಂದ.
ಹೊಡ್ರು, ಒನ್ ಟ್ಯಾಪ್ ಒನ್ ಟ್ಯಾಪ್ ಹೊಡೀರಿ, ಒನ್ ಟ್ಯಾಪ್. ಹಾ ಹಾ ಹಾ.
ಲೋ
ಹ್ಯಾಕರ್ ಬ್ರೋ ನೀನು, ಹ್ಯಾಕರ್ ಹ್ಯಾಕರ್ ನೀನು. ಹೊಡಿ ಹೊಡಿ ರೈಟಲ್ಲಿ. ಒಬ್ನೇ ಇರೋದು, ಒಬ್ನೇ ಒಬ್ನೇ
ಇರಿ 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 ಇರಿ.
ಒಬ್ನೇ ಒಬ್ನೇ. ಮಾನ ಮರ್ಯಾದೆ ಪ್ರಶ್ನೆ ಇದು,
ಲೇ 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 ಹಂಗೆಲ್ಲ ಅನ್ಬೇಡ ಸುಮ್ಮನೆ.
ಮಾನ ಮರ್ಯಾದೆ ಪ್ರಶ್ನೆ.
ಮೂನ್ ಲೈಟಾ? ಅಯ್ಯೋ ಮೂನ್ ಲೈಟ್, ಮೂನ್ ಲೈಟ್.
ಓ ಅಷ್ಟೇ, ಮುಗೀತು ಮುಗೀತು. ಖತಮ್, ಟಾಟಾ ಬಾಯ್ಸ್, ಬಾಯ್ ಬಾಯ್. ಮಾನ ಮರ್ಯಾದೆ ಪ್ರಶ್ನೆ, ಮಾನ ಮರ್ಯಾದೆ ಪ್ರಶ್ನೆ,
ಒಂಚೂರು ಗ್ಯಾಪ್ ಕೊಡ್ತಾ ಇಲ್ಲ ಕಣೋ.
ಮಾನ ಮರ್ಯಾದೆ ಪ್ರಶ್ನೆ. ಒಲ್ರು ಮಾನ ಮರ್ಯಾದೆ ಪ್ರಶ್ನೆ ಇದು.
ಲೇ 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 ಸುಮ್ಮನೆ ಇರು.
10 9 8 7 6 5 4 3 2 1 0.
ಲೋ ಯಾವ್ದು?
ಗಯಾ ಗಯಾ, ಟಾಟಾ ಬಾಯ್ ಬಾಯ್ ಗಯಾ, ಟಾಟಾ ಬಾಯ್ ಬಾಯ್ ಗಯಾ ಗಯಾ ಗಯಾ
ಮುಗೀತ್ ಕತೆ ಮುಗೀತ್, ಕತೆ ಮುಗೀತ್.
ಗಯಾ ಗಯಾ ಗಯಾ. ಅಯ್ಯೋ ಅಪ್ಪ, ರೈಟ್ ಮೂಮೆಂಟ್ ಲಾಸ್ಟಲ್ಲಿ.
बंद करो, हाथ जोड़ के मैं। ಪಾತ್ರೆ ಉಜ್ಕೊಳ್ಳೋರಲ್ಲ ಇವರು, ಇವರು ಪಾತ್ರೆ ಉಜ್ಜೋರಲ್ಲ ಇವರು, ಫಿಂಗರ್ಸ್ ತಿರ್ಗಿಸೋರು ಇವರು. ಹಾ ಗೈಸ್,
ಗುಂಪು ನುಗ್ಗಿದ್ರಲ್ಲ, ಹೆಂಗ್ ಬದುಕುತ್ತೀರಾ?
ಹೋಗ್ಬಿಡಿ ಹೋಗ್ಬಿಡಿ, ಹೋಟೆಲ್ ಹೋಗ್ಬಿಡಿ.
ಬ್ರೋ, ನೋಡಿ.
ಲೋ ಈ ವಾಲ್ ತೆಗಿರೋ. ಇಲ್ಲಿ ಇಲ್ಲಿ
ಹೋಗ್ಬೇಡ ಹೋಗ್ಬೇಡ.
ನಾ ಎಲ್ಲ ಹೋಲ್ಡ್ ಮಾಡ್ಬಿಟ್ಟವ್ರ ಮರ್ಯ.
ಪ್ಯಾಕ್ ಮಾಡ್ಬಿಡಿ, ಸಾಯ್ತಾರೆ ಝೋನಲ್ಲೇ ಸಾಯ್ತಾರೆ, ಪ್ಯಾಕ್ ಮಾಡ್ಬಿಡಿ.
ಪ್ಯಾಕ್ ಮಾಡ್ಬಿಡೋಣ. ಅಡೆ
ಪ್ಯಾಕ್ ಮಾಡಿ, ಪ್ಯಾಕ್ ಮಾಡಿ.
ಪ್ಯಾಕ್ ಮಾಡಿ, ಪ್ಯಾಕ್ ಮಾಡಿ.
ಪ್ಯಾಕ್ ಮಾಡಿ ಗೈಸ್, ಪ್ಯಾಕ್ ಮಾಡಿ.
ಎಸ್ ಎಸ್ ಎಸ್, ಆ ಕಡೆಯಿಂದ ಇಬ್ರು, ಈ ಕಡೆಯಿಂದ ಇಬ್ರು ಮಾಡಿ ಮುಗೀತು.
ಇಲ್ಲಿ ಹೊಡಿತಾ ಇದಾರೆ.
ಬರೋರ್ಗೆ ಹೊಡಿತೀನಿ ನಾನು. ವೆಲ್
ಅಷ್ಟೇ.
ಸತ್ರು ಸತ್ರು. ಇದು OP match ಅಂದ್ರೆ ಇದು.
ಬರ್ರಿ ಬರ್ರಿ.
ಸಾವು.
ಎಂತ ಸಾವು ಬ್ರೋ.
ಇವಾಗ ಬಿಡಿ, ಇವಾಗ ಬಿಡಿ. ಬಿಟ್ಕಲಿ ಬಿಟ್ಕಲಿ ಬಿಟ್ಕಲಿ.
चीटिंग करता है तू, चीटिंग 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 करता है तू।
Hello hello.
ಏ ನೀವೆಲ್ಲ ಏನ್ ಗೊತ್ತಾ, ಈ ಚೀಟಿಂಗ್ game ನೀವು ಬರೀ ಚೀಟ್ ಮಾಡೋರು.
ಯಾಕೆ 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 ಚೀಟಿಂಗು?
ಲಾಸ್ಟ್ ಅಲ್ಲಿ
ಮೋಸ ಯಾಕೆ? ವಾಲ್ ಇರೋದೇನಕ್ಕೆ?
ವಾಲ್ ಇದ್ರೆ ಪ್ಯಾಕ್ ಮಾಡಕ್ಕಾಗಿತ್ತು.
ಆ ಕಡೆ ತೂತಿತ್ತಲ್ಲ, ನೀವೇನಕ್ಕೆ ಅದು ಬಿಟ್ಟು ಬರಲೇ ಇಲ್ಲ? ಬರ್ಬೇಕಿತ್ತು ತಾನೇ, ಪ್ಯಾಕ್ ಮಾಡ್ತಾರಂತ. ಪಟ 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 ಪಟ.
ನೀವ್ ಹೆಣ್ಮಕ್ಳ ತರ ಆಡಿದ್ರೆ ಆದ್ರೂ ಪರವಾಗಿಲ್ಲ, ಹೆಣ್ಮಕ್ಳು 6 ಗಂಟೆ ತಗೊಂಡ್ಬಂದಿದ್ರು.
ಓ ಏನ್ 6 ವರ್ಗ ಬಿಟ್ಟು ಮನೆ ಬಿಟ್ಟು ಬರೋದೇ ಇಲ್ಲ, ಎಲ್ಲಿದ್ರೆ ಅಲ್ಲೇ ಇರ್ತೀರಿ ನೀವು.
ಏನು
ನಾನು ವೋಟರ್ ಬಂದೆ, 4 ರೌಂಡ್ ಬಿಟ್ಕೊಡೋಣ, ಆಮೇಲೆ ಇಂಟ್ರೆಸ್ಟ್ ನಡೆಯುತ್ತೆ ಮ್ಯಾಚ್ ಅಂದೆ.
ಹ್ಮ್ ಹ್ಮ್ ಹ್ಮ್
ನೀನ್ ಅಂತ್ಯ ಮಯೂರ, 4 ರೌಂಡ್ ಬಿಟ್ಕೊಡೋಣ ಅಂತ ಅಂತ್ಯ, 4 ರೌಂಡ್ ಮಾತ್ರ ಬಿಟ್ಕೊಡ್ಬೇಕಾಯ್ತಾ?
ನಾನೇ ಬಿಟ್ಕೊಡು ಅಂದಿದ್ದವ್ರಿಗೆ.
ಅದಕ್ಕೆ
ಹಾ, ನಾನು
ಅದಕ್ಕೆ ನಾವು ಹೊಡೆದಿದ್ದು ಹೊಡ್ಸ್ಕೊಂಡಿದ್ದು
ನಾನು ಪಾಪ ಎಲ್ಲದು ಹುಡುಗಿರು ಪಾಪ ಇದಾಗುತ್ತೆ, ಬೇಜಾರಾಗುತ್ತೆ ಅವ್ರಿಗೂ, ಮೂಡ್ ಬರಲ್ಲ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ರೌಂಡ್ಸ್ನ ಬಿಟ್ಕೊಟ್ಟಿದ್ದೆ ಅಷ್ಟೇ.
अच्छा।
ಏನಿಲ್ಲ ಆಯ್ತಾ? ಅದೇ ಎಲ್ಲ ಗ್ಲೋವಲ್ ಅಲ್ಲಿ ಪ್ಯಾಕ್ ಮಾಡಾದ್ಮೇಲೆ ಹಿಂಗೆ ಅನ್ನೋದು.
ಮತ್ತೆ
ವಾಲ್ ಅಲ್ಲಿ ಪ್ಯಾಕ್ ಮಾಡೋ ಅವಶ್ಯಕತೆ ಏನಿತ್ತು?
ಅರೆ ಯಾರು ನಿಮ್ಮ ಹತ್ರ ಏನು ಮಾತು ನಂದು? ಗೆದ್ದಿದೀವಾ?
ಏನ್ ನಮ್ಮ ಹತ್ರ ಏನ್ ಮಾತು ಅಂದ್ರೆ?
ಅಲ್ಲ ಗೆದ್ದಿದೀವಾ?
ಅಲ್ಲ, ನಮ್ಮ ಹತ್ರ ಏನ್ ಮಾತು ಅಂದ್ರೆ?
ಅಲ್ಲ ನೀನು ಏನಂದೆ ಸ್ಟಾರ್ಟಿಂಗಲ್ಲಿ? ಏ ಜುಮಾ ಜುಮಾ ಚಕ ಚಕ ಬಾ ಬಾ ತಡ.
ಹಂಗಲ್ಲ, ಒಂದ್ ವೇಳೆ ನಾವ್ ಗೆದ್ಬಿಟ್ಟಿದ್ರೆ ಪಾಪ ಮಾನ ಮರ್ಯಾದೆ ಹೋಗೋದ್ ನಿಮ್ದೆ.
ನೋವೇ ಚಾನ್ಸೇ ಇಲ್ಲ.
ಹೆಣ್ಮಕ್ಳಿಗೆ ಎಲ್ಲೇ ಹೋದ್ರು ಬೆಲೆ ಇದೆ, ಪಾಪ ಗಂಡ್ಮಕ್ಳಿಗೆ ಎಲ್ಲಿದೆ ಬೆಲೆ? ನಾವು ಬೆಲೆ ಕೊಡೋಣ, ಕೊಡೋ ತರ ಮಾಡೋಣ.
ಅದಕ್ಕೆ ಗೆಲ್ಸಿದ್ ನಾವು, ಅದಕ್ಕೆ ಆರ್ವರೆಗೂ ತೆಗ್ಸಿದ್ ನಾವು.
ಅಲ್ಲ, ನಾವು ಬೆಲೆ ಕೊಡೋ ತರ ಮಾಡೋಣ, ಅದಕ್ಕೆ ಪಾಪ ಇದ್ರಲ್ಲಾರೋ ಬೆಲೆ ಸಿಗ್ಲಿ ಅಂತ.
ಅರೆ ಯಾರು ಏ ಮಯೂರ ಬಾರ್ಲ, ಇವ್ರ ಹತ್ರ ಏನ್ ಮಾತು?
ಇಲ್ಲ, ಸೀರಿಯಸ್ ಹೇಳ್ತೀನಿ.
ಏ ನಾವ್ ಆಡಿರೋ ನಮಗ್ ಗೊತ್ತು, ಸುಮ್ಮನೆ ಇವ್ರು ಹಿಂಗೆ, ಅದಕ್ಕೆ ನಾನು ಕಷ್ಟ ಮಾಡಲ್ಲ ಅನ್ನೋದು
ಇರು, ಏನ್ ರೇಣುಕಾ?
ಹುಡ್ಗಿರ್ ಕೊಡಕ್ಕಾಗ್ದೆ ಲಾಸ್ಟ್ ಅಲ್ಲಿ ಪ್ಯಾಕ್ ಮಾಡಿ ಗೆದ್ದಿದ್ದಾರೆ.
ಆಯ್ತಾ? ಆ ಪ್ಯಾಕ್ ಮಾಡೋದು ಇದು game, ಇದು ಅನ್ಲಿಮಿಟೆಡ್ ವಾಲ್, ಇದು ಪ್ಯಾಕ್ ಮಾಡ್ಕೋಬಹುದು, ತೊಂದರೆ ಇಲ್ಲ.
ಸೋಲ್ತೀವಿ ಅಂತ ಭಯ.
ಅದೇನ್ ಗೊತ್ತಾ, ಹುಡುಗ್ರಿಗ್ ಭಯ ಆಗ್ಬಿಟ್ಟಿದೆ, ಓ ಸಿಕ್ಕಿದ್ರೆ ಇನ್ ಹೊಡ್ದ್ಬಿಟ್.
ಎಲ್ಲಿ ಗೆದ್ಬಿಡ್ತೀವಿ ಅಂತ ಪ್ಯಾಕ್ ಮಾಡ್ತಿದ್ದಾರೆ.
ಅಯ್ಯೋ ಹಲೋ ಹಲೋ ಮೇಡಮ್, ನಾನು ಒಬ್ಬನ್ ಸಾಕು ನಿಮ್ ಎಲ್ಲರಿಗೂ.
ಕರೆಕ್ಟ್.
ಬಾರ ಮಯೂರ, ಎಕ್ಸಿಟ್ ಆಗ, ಇಂಥವ್ರ ಹತ್ರ ಇರಬಾರ್ದು ನೀನ್, ಬಾರ ಎಕ್ಸಿಟ್ ಆಗ. ಸೊ ಓಕೆ ಗೈಸ್, ಗಂಡು ಮಕ್ಳಿಗೆ ಗೆದ್ದಿದ್ದಾರೆ, ಹೆಣ್ಮಕ್ಳು ಸ್ಟ್ರಾಂಗ್ ಇದ್ರಪ್ಪ ಪರವಾಗಿಲ್ಲ. ಅಂಡ್ ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ಬೋದು, ಏ ಏನ್ ಆಡ್ತೀರ ನೀವು ಅಂತ. ಇಲ್ಲಿ ಬಂದು ಆಡಿದ್ರೆ ಗೊತ್ತಾಗುತ್ತೆ ಹೆಣ್ಮಕ್ಳು ಕೂಡ ಸ್ಟ್ರಾಂಗ್ ಇದ್ದಾರೆ ಅಂತ ಪ್ರೂವ್ ಮಾಡಕ್ಕೆ ಇದೊಂದು ಎಕ್ಸಾಂಪಲ್ ವಿಡಿಯೋ ಅಂತ ಅನ್ಬೋದು. Thank you so much ಈ ವಿಡಿಯೋನ ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ. Thank you, love you all. ಸಿಗೋಣ ಇನ್ನೊಂದು ಮತ್ತೊಂದು ವಿಡಿಯೋದಲ್ಲಿ. Tata, bye bye, take care guys, tata.
The heart is. Home where the heart is.